ಗಡ್ಬಡಿಸಿ ನಾನ ನೀರಿಗೆ ನಡೆದ್ರ, ಗಡ್ಬಡಿಸಿ ನಾನ ನೀರಿಗೆ ನಡೆದ್ರ ನೋಡ್ತಾನೋ ಆಟೋ ಮವ ನನ್ನ, ನೋಡ್ತಾನೋ ಆಟೋ ಮವ, ನೋಡ್ತಾನೋ ಆಟೋ ಮವ ನನ್ನ, ನೋಡ್ತಾನೋ ಆಟೋ ಮವ.
ಲಂಗ ದಾವಣಗ ಮಸ್ತ ಕಾಣ್ತಿ ಸೌಂದರ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಆ
ಲಂಗ ದಾವಣಗ ಮಸ್ತ ಕಾಣ್ತಿ ಸೌಂದರ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲವ್ ಆತೋ
ಇವ್ವ
ಲಪಡಾತೋ
ಅಂತ
ಮೊನ್ನೆ ಅವಂದ ಮದುವೆ ಕೈ ಮುಗಿತಿನ ಮದುವೆಗೆ ಬಾರ ಅನತಿತ್ತ. ನಾ ಅಲ್ಲಿ ನೀ ಇಲ್ಲಿ ಮರಗುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆತೋ ಈಗ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನೆ ಅವಂದ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರ ಅನತಿತ್ತು.
ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ನಮ್ಮೂರ ಜಾತ್ರ್ಯಾಗ ನೀ ಹೊಂಟಿದಿ ಮಂದ್ಯಾಗ.
ಹೌದು, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನಂತ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ.
ಯಾರದಾರ
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಕಿವಿಗ ಬರ್ದೆ ಆಗತೈತಿ. ಗಡ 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 ನಡಗಿಸಿ ಓಡಿ ನಿನ್ನ ನೋಡೋ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೇಟಿಂಗ.
ಹೌದು,
ಮೊದಲ್
ತಟಕೋ ತಡಕಬೇಕು, ಆಮೇಲೆ ಹಿಡಕಬೇಕು, ಮೊದಲು ಮಕ್ಕಳಾಗ್ಬೇಕು, ಆ ಮೆಲ್ಲಗ ನಗಲು ಹಿತ್ತಲಕ ಕರಿ.
ವಾಟಿಕ ಶಾಪ ಹಚ್ಚಿ ಹೊಡೆದಳ ಏನ ವಾಸಿನ ಆಗ್ತಾವ ಕೂದಲ.
ಆ
ಯಪ್ಪ ನನ್ನ ಮುರಿತ್ರೋ ಕಾಲ್ ಮುರಿತೋ ಯಪ್ಪ.
ಹರಿತು ಯಪ್ಪೋ ನಂದು ಹರಿತು. ಲೇ ಯಾವಲ್ಲ ನಿನಗೆ ಜೋಕ್ಮಾರ, ಹಳೆ ಜೋಕ್ಮಾರ. ಲೇ ಅವನು ನಿದ್ದಗನಾಗ ಉಂಟು ಎಲ್ಲ ಬೇಬರ್ಸಿ. ಇಲ್ಲಿ ನೋಡಿಲೆ, ಒಂದು ಕೊಡಬಾರ್ದ ಕೊಟ್ಟನಂದ್ರ ನೋಡಿಲ್ಲ ಮೂರ್ ಸಲ ತಿರುಗಿ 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 ಬೀಳ್ತಿ. ಯಾಕಲ್ಲ ತಿಂಡೇನ ಮಗನ ಸುಮ್ಮಿದ್ ಹುಡುಗಿ ಡಿಕ್ಕಿ ಹೊಡಿತಿಲ್ಲ, ನಿದ್ದಗನಾಗ ಉಂಟೇನ ಬೇಬರ್ಸಿ ಹೇಳು ಬೇಬರ್ಸಿ.
ಹೇ ಹುಡುಗ, ನಿನ್ನ ಕಣ್ಣು ಕಾಣಿಸ್ತಾವ ಇಲ್ಲ?
ಕಾಣತ್
ಅಲ್ಲ, ನಮ್ಮೂರು ಹೊಂಟದ ಬಸವಣ್ಣ ಜಾತ್ರೆ ಅಂತಂದು ಹುಡುಗಿಯರ್ ನೋಡಿ ನಾನು ಅದ ಗುಂಗ್ನೆ ದಾರಿ ಹಿಡ್ಕೊಂಡು ಹೊಂಟಿದ್ದೆ ಕನಸು ಕಾಡ್ಕೆ ಅಂತ. ನೀನು ಹಂಗೆ ಡಕಲ್ ಅಂತ ಬಂದ ಹಾದು ನನ್ನ ಪಾನ ಮುರ್ದಿ ನೋಡಿ ನನ್ನ ಪಾನಾನ.
ಯಾಕಲ್ಲ ಪಿಂಜರ್ ಹಳೆ ಪಿಂಜರ್ ನಿಶೆ ಇರತ್ತೇನ? ಮೈ ಮೇಲೆ ಬರಾಕತ್ತಿಯಲ್ಲ, ಕೈಯಾಗ ಪಾನ ಹಿಡ್ಕೊಂಡು ಏನ್ ಮಾಡ್ತಿಲ್ಲ ಜೋಕ್ಮಾರ, ಹಳೆ ಜೋಕ್ಮಾರ.
ಹಾ, ಇದಕ್ಕಂತಾರ ನೋಡಪ್ಪ, ಭಾಳ ಚಂದ ಮಾತಾಡಿದ್ರಿ ನೀವು. ಹೊಸ ಜೋಕ್ಮಾರ ಏನು ಅಂದಿಲ್ಲಲ್ಲ, ಹಳೆ ಜೋಕ್ಮಾರ ಅಂತೀರಿ, ಅದಕ್ಕಂತಾರ ರಾಜಮಾತ ಅಂತ.
ಹಾ ಅದಕ್ಕ ಅಂತಾರ ಮೂರಿಗೆ ಬಿಟ್ಟೋರು ಊರಿಗೆ ದೊಡ್ಡವ್ರ ಅಂತ.
ಯಾಕ್ರಿ ಹಿಂಗ್ಯಾಕೆ ಮಾತಾಡಕತ್ತೀರಿ ನೀವು?
ಯಾಕ್ರಿ ಹಿಂಗ್ಯಾಕ್ ಮಾತಾಡಕತ್ತೀರಿ ಅಂದ್ರೆ ಏನು ಬೈ ಜೋಕ್ಮಾರ ಅಂದ್ರೆ ನಿಮ್ಗೆ ಚಲೋ ಬೈದಂಗನ್ರಿ?
ಅಲ್ರಿ, ಬೈಯೋದ್ರಾಗ ಸ್ವಲ್ಪ ಸುಧಾರಿಸಿ ಬೈದಿರಿ.
ಓ ಹಂಗೂ ಬೈಬೇಕೇನ್ರಿ?
ಹಾ, ಏ ನೀವು ಬೈದ ಮತ್ತೆ ಯಾರು ಬೈ? ಪಾಪ ಭಾಳ ಚಂದ ಬೈದಿರಿ.
ಹಾ ಮತ್ತ ನಿಂದ್ರ ನಂದು ಬಿಡ್ಲೇನ್ರಿ?
ಮತ್ತು ನಿಮ್ದ್ರಾಗ ನಂದು ಇಟ್ಟು ಚಲೋ ಮಾಡ್ಲೇನು?
ಹಾ ನಂದ್ರಾಗಿಟ್ ನಂದ್ರಾಗಿಟ್ಟು ನಿಂದ ಚಾಲು ಮಾಡ್ತಿ?
ನಳ ರೀ ನಳ, ಅಲ್ಲ ನಳ ರೀ ನಳ.
ಯವ್ವ ನವಲಿವ ಯವ್ವ
ಕರೆಂಟ್ ಬಟನ್ ಹಾಕಿ ವಾಲ್ ತಿರುವಿ ನಿಮ್ಮ ಕೊಡ ತುಂಬಿಸ್ಲೇನು ಅಂದೆ.
ನಾ ಬೇರೆ ತಿಳ್ಕೊಂಡಿದ್ದೆ, ಹೋಗ್ಲಿ ಬಿಡ್ರಿ. ಮತ್ತ ನಿಮ್ಮ ಹೆಸರೇನ್ರಿ?
ನೋಡ್ರಿ, ನಮ್ಮ ಹೆಸರು ವಾಟರ್ ಮ್ಯಾನ್ ಮೇನ್ ಬಸ್ತಿ ಅಂತ.
ಮೇನ್ ಬಸ್ತಿ.
ಅಂದಂಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಬನಶಂಕರಿ ಅಂತ. ಅಂದಂಗ ನೀವು ಪಾನ ಹಿಡ್ದ್ರಲ್ಲ ಕೈಯಾಗ, ಏನ್ ಕೆಲಸ ಮಾಡ್ತೀರಿ?
ನಾವು ಬರೀ ನಿಮ್ಮಂಥ ಹುಡುಗಿಯರ್ ಕೊಡ ತುಂಬಿಸಿ ನೀರು ಬಿಡೋ ಕೆಲಸ ಮಾಡ್ತೀವಿ.
ಅಂದ್ರ ನೀವು ವಾಟರ್ ಮ್ಯಾನ್ ಏನ್ರಿ?
ಹೌದಾ ನನ್ನ ಬನಶಂಕ್ರಿ?
ನಿಮ್ದು ಯಾವ ಊರ್ರಿ?
ನಮ್ಮ ಜಿಲ್ಲೆ ಕಲಿಕೇರ್ರಿ. ಈ ಮುಂಡ್ರಿಗಿ ಪಕ್ಕೀರಣ್ಣ ಎಲ್ಲ ಪಣ್ಣ ಸೇರ್ಕೊಂಡು ನಾನು ಇಲ್ಲಿ ಉಪ್ಪುಣಸಿಗೆ ಹೊರಗೆ ಮಾಡಿ ವಾಟರ್ ಮ್ಯಾನ್ ಕೆಲಸ ಕೊಟ್ರ.
ಹೌದನ್ರಿ?
ಹೌದ್ರಿ.
ಏ ಬಿಡ್ರಿ ಅಣ್ಣಾರ, ನಮ್ಮ ಊರಿಗೆ ಬಂದಿದ್ದು ಭಾಳ ಚಲೋ ಆತು ಬಿಡ್ರಿ ಅಣ್ಣ.
ಏ ನೋಡ್ರಿ, ಅಣ್ಣ ಗಿಣ್ಣ ಅಂತ ಕರೀಕ್ ಹೋಗ್ಬೇಡ್ರಿ.
ಯಾಕ ಅಣ್ಣ ಅನ್ನಬಾರ್ದನ?
ಮಾಮ ನೋಡೋನು.
ಹಾಂ ಇವ ನೋಡಿ ಲೆಬ್ಷನ್ ಮಾಮ ಅನ್ಬೇಕ. ಅಣ್ಣ ಅಂದ್ರೆ ನಿಮ್ಗೆ ತ್ರಾಸ ಆಗುತ್ತನ?
ಏ ತ್ರಾಸ ಆಗತ್ತಿ.
ಆತು ಬಿಡ್ರಿ, ಈಗ ಅಣ್ಣ ಅನ್ನೋದು ತಪ್ಪೋದಿಲ್ಲ.
ಹ್ಞೂ
ಬರ್ರಿ ಕಾಕರ ಬರ್ರಿ.
ಯಾಕೆ ಮಗ ಅಂದ್ಬಿಡು, ಕಾಕ ಅಂತ ನೋಡ್ರಿ, ಯುವಕ ಅಂತಾರೆ ಹಳ್ಳಿ ಗುಗ್ಗು ಅಂತ ಅಂದು. ಇಂಥ ಚಂದ ಮೆಸಿಗೆ ಬಿಟ್ಕೊಂಡು ಚಂದಾಗಿ ಚಂದ ಕಾಣ್ಕಂತ ಹೊಂಟನಿ ಕಾಕ ಅಂತಾರಂತ. ಏನು ಮಾತಾಡ್ತೀರಿ? ಚಂದಾಗಿ ಮಾವ ರೀ ಅಂದ್ರೆ ಸಾಕು ನಮಗೆ.
ಹೆಂಗ್ ಹೆಂಗ್ ಕರಿಬೇಕ್ರಿ?
ರೀ ಮೇನ್ ಬಸ್ತಿಯವ್ರ ಅಂದ್ರೆ ಸಾಕು.
ಆ ಹಂಗ ಕರಿಬೇಕನ್ರಿ?
ಹೌಡ್ರಿ.
ಹಂಗ ಕರಿಲ ರೀ?
ಹಾಂ ಕರೀರಿ.
ರೀ
ಅವ್ವ
ರೀ
ಯವ್ವ
ರೀ ಮೇನ್ ಬಸ್ತಿ ಅವ್ರ
ಏ ಚುರು ಚುರು ಅಂತ ಕಲ್ತ.
ಸಾಕ್ ಮುಗಿಸು ನಿನ್ನ ಬಾಸನ. ಮೂರ್ ದಿನ ಹೊತ್ತಾತು ಊರಾಗ ನೀರಿಲ್ಲ. ನಮ್ಮಪ್ಪ ನೀರ್ ನೀರ್ ಅಂತ ಸಾಯಕತ್ತಾನ. ಸಡನ್ ಆಗಿ ನೀರ್ ಬಿಡು, ಬಿಡ್ಲಿಲ್ಲ ಅಂದ ಏನಿಂದ ಪಾಣ ಕಿತ್ಕೊಂಡು ಊರ್ ಬಿಡಿಸ್ತೀನಿ, ಹುಷಾರ್.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಾನು ಅದಕ್ಕೆ ಇಡೋದು ಈ ಪಾನ ಇರೋದು ಅದಕ್ಕೆ. ಈ ದಡಕ್ಕನ ನನ್ನ ನೀರಿನ ತೆಳಗ ನೀನು ಕೊಡಪಾನ ಇಡು, ವಾಲ್ ತಿರುವಿ ನೀನು ಕೊಡಪಾನ ತುಂಬಿಸೇ ಬಿಡ್ತೀನಿ.
ನನ್ನ ಕೊಡ ತುಂಬಿಸೋಷ್ಟು ಕೆಪಾಸಿಟಿ ನಿನ್ನಲ್ಲಿ ಐತ?
ಕೆಪಾಸಿಟಿ ಇದಕ್ಕೆ ವಾಟರ್ ಮೇಲೆ ಕೆಲಸ ಕೊಟ್ರೆ ಅಪ್ಪ ನಮಗ.
ಹಂಗಾದ್ರ ನಾನು ಕೊಡ ಇಡ್ತೀನಿ, ನಿನ್ನ ಅಳದ್ ಬಿಡೋಕ ನಿನ್ನ ಬಟನ್ ಒತ್ತಿ ನಳ ಚಾಲು ಮಾಡು.
ಯಾರು ಬೇಡ ಅಂತಾರ? ಕರೆಂಟ್ ಹಾಕಿ ವಾಲ್ ತಿರುವಿ ಬಟನ್ ಒತ್ತುಕಿ ನೀರು ತುಂಬಿಸ್ತಾನೆ ನೀನು ಕೊಡಪಾನ.
ವಾಲ್ ತಿರುವಿ ಬಟನ್ ಒತ್ತೆ, ಓ ಒತ್ತಿದ ಮ್ಯಾಗ ನೀರು ಚಾ ಬಿಡ್ತಾವ,
ಒತ್ತುಕಿ ಒತ್ತಿನ ಮೇಲೆ ನೀರು ಬರ್ಲಕ್ಕ ಬರಂಗಿಲ್ಲ. ಏನಾದ್ರು ಪಕೀರ್ನ ನಾಳೆ ನಾಲ್ಕು ರೂಪಾಯಿ ತೊಗೊಂಬ ಅಂತ ನೀರು ಬಿಡಕ.
ಹೌದಿಲ್ಲ?
ಹಾಂ ಏ ಏನ್ರಿ ಅರ್ಧಂಬರ್ಧ ದಾರ್ಯಾಗ ನಿಲ್ಲಿಸಿ ಹೋಗ್ಬಿಟ್ರಿ ಹೆಂಗ?
ಹಂಗಾರ ನಾ ಏನು ಬರ್ತೀನಿ ರೀ ಅಣ್ಣ. ಮತ್ತೆ ಏನು ಮಾಡ್ಬೇಕ್ರಿ?
ಇದ ಹುರುಪ್ನ್ಯಾಗ ಏನಾರ ಒಂದು ಗಿಚ್ಚು ಗಿಲಿ ಗಿಲಿ ಹೋಗಿರಿ.
ಹೊಡ್ರಿ ಮತ್ತೆ ಪಚ್ ಪಲ್ಲೆ ಪಲ್ಲೆ
ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ.
ಘಮ ಘಮ ಘಮ
ನಾ ಬರ್ತೇನಂದರ
ವಾಟಕ ಹಚ್ಚೀನಿ ಮ್ಯಾಲ ನಿಂದ ನಾರಾಕತ್ತೈತ್ ನೋಡಲ್ಲಿ.
ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ.
ಹೆಂಗದಿಯವ ಹೆಂಗದಿಯವ
ಹಿಂಗದಿನಪ್ಪ
ಮೊದಲ ನೀ ಯಾರು?
ಗೆಡ್ಡೆ ಊರ್ ಹಾ ನಾ ಅಂದಿಡಾಕಿ ನೀವು ಗಟ್ರ ಬಳ್ಯಾರ ನೀವು.
ಹಂದಿ ಹಿಡಿಯಾಕಿ ಏನ್ ನಾಚಿಗೇಡವ.
ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ಕೆಂಪಾನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಡೆದೈತಿ ಸಣ್ಣ ಲವ್ ಸ್ಟೋರಿ, ಮನಸ್ಸ ಕತ್ತಾಳ ಈ ಚೋರಿ, ಗೆಜ್ಜೆ ಕಟ್ಟಕೊಂಡ ಹೆಜ್ಜೆಯ ಇಡತಾಳ ನೆಲ ಅನ್ನುವಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಬರ್ಜೇರಿ, ಗುಣದಾಗ ಪಟ್ಟ ಬಂಗಾರರಿ, ಬಂಗಾರ ವರನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ನಿನ್ನ ಗತ್ತ ನೋಡಿದರ ನಿನ್ನ ಗತ್ತ ನೋಡಿದರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಗತ್ತ ನೋಡಿದರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ಕೆಂಪಾನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ಮಾರಿಯ ಮ್ಯಾಗ ಚಂದ್ರ ಕಳಿ ನೋಡುವಂಗ ಅಕ್ಕೈತಿ ಹೊಳ್ಳೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿದ್ರ ಪಳ ಪಳ ಹೊಳಿತಾಳೋ ಕಳ್ಳಿ.
ಬಂದಾರ ಬೀಸತತಿ ಸಿಹಿಗಾಳಿ, ಹತ್ತಿರ ಬಂದಂಗ ತಂಗಾಳಿ, ಇದ್ದಂಗ ಕಣ್ಣ ಕರಿ ಕವಳಿ, ಮಾಡದಂಗ ಈಕಿ ಮೇಲ ನಾ ದಾಳಿ. ನಿನ್ನ ಗಲ್ಲ ನೋಡಿದರ ಗಲ್ಲ ನೋಡಿದರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ? ನಿನ್ನ ಗಲ್ಲ ನೋಡಿದರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ? ಕೆಂಪಾನ ಹೆಣ್ಣೇಕಿ ನೆತ್ತಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ.
ಆ ಮೈಯ ದುರ್ಗೋ ಬಂದಳ ರೀ. ನಾನು ಕೊಡ ತಗೊಂಬರ್ತೀನಿ, ನಿಮ್ ನಳದ ಬಿಡೋಕ್ ಇಡ್ತೀನಿ, ನೀರ್ ಬಿಡು ಬರ್ರಿ.
ಆಯ್ತು ನೋಡ್ರಿ, ನೀವು ಕೂಡ ತಗೊಂಡ್ ನೋಡ್ರಿ, ನಾನು ನೀರು ಬಿಡಾಕ. ಯಪ್ಪ ಎತ್ತಬೇಡ, ಎತ್ತಿರ್ ತಡ್ಕೊಂಡು ಶಕ್ತಿ ದೇವ್ರು ನಮ್ಗೆ ಕೊಟ್ಟಿಲ್ಲ.
ಬರ್ರಿ. ಯಾಕ್ರಿ?
ಅದು ಗಂಡಸರು ವೀಕ್ನೆಸ್ಸು ಹೇಳಬಾರ್ದಂಗ.
ಆನೆ ಅಮ್ಮವ್ರ ಪುಟಾಣಿ.
ಹೌದಾ ಗಿಟಾಣಿ?